ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸ್ಯಾಟ್ಸ್ ಲಾಗಿನ್ ಆಗಲಿಕ್ಕೆ ಹೊಸ ರೀತಿಯಲ್ಲಿ ಬಿಟ್ಟಿದ್ದಾರೆ. ಯಾವ ರೀತಿ ಲಾಗಿನ್ ಆಗ್ತಕ್ಕಂಥದ್ದು ಅನ್ನೋದನ್ನು, ಹಾಗೆ ಲಾಗಿನ್ ಆಗಲಿಕ್ಕೆ ಇರ್ತಕ್ಕಂಥ ಪ್ರಾಬ್ಲಮ್ಗಳು, ಅದನ್ನು ಯಾವ ರೀತಿ ಪರಿಹಾರವನ್ನು ಮಾಡ್ಕೋಬಹುದು ಅನ್ನೋದನ್ನಷ್ಟನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ನಾವು ಈಗಾಗಲೇ ಗೊತ್ತಿದೆ, ಸ್ಯಾಟ್ಸಿಗೆ ಲಾಗಿನ್ ಆಗಲಿಕ್ಕೆ ಮೊಬೈಲ್ ಇರ್ತಕ್ಕಂಥ ಕ್ರೋಮ್ ಬ್ರೌಸರ್ನ ಯೂಸ್ ಮಾಡ್ಬೋದು, ಬ್ರೌಸರ್ನ. ಆನಂತರ ನೆಕ್ಸ್ಟ್ ಸರ್ಚ್ ಆಪ್ಷನಲ್ಲಿ ಇಲ್ಲಿ SATS login ಏನು ಸೇಮ್ ಹಿಂದೆ ಯಾವ ರೀತಿ ಇತ್ತು ಅದೇ ರೀತಿಯಾಗಿ SATS login ಅಂತ ಇದನ್ನ ಟೈಪ್ ಮಾಡಿ. ಆನಂತರ ಇಲ್ಲಿ ಬರೋಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀವಿ. ನಮಗೆ ಈ ರೀತಿಯಾಗಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಗೊತ್ತಿರೋ ಅಂದರೆ ಈ ಲಾಗಿನ್ ಆಪ್ಷನ್ ತೆಗೆದುಕೋಬೇಕು. ಸ್ವಲ್ಪ ಝೂಮ್ ಮಾಡ್ಕೊಂಡು ಇಲ್ಲಿ ಲಾಗಿನ್ ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡ್ತೀವಿ. ನೆಕ್ಸ್ಟ್ ನಮಗೆ ಇದೇ ಹೊಸ ಪೇಜು, ಹೊಸ ಕೆಲಸನ ಕೊಟ್ಟು ಆಪ್ಷನ್ ಬಿಟ್ಟಿರ್ತಕ್ಕಂಥದ್ದು ಮಾಡಲಿಕ್ಕೆ. ಇಲ್ಲಿ ಏನಂತ ಅಂದರೆ ಯೂಸರ್ ಸ್ಯಾಟ್ಸ್ ಯೂಸರ್ ಲಾಗಿನ್ ಅಂತ ಈ ಆಪ್ಷನ್ನ ತೆಗೆದುಕೋಬೇಕು. ಇದನ್ನ ಈ ಚೆಕ್ ಬಾಕ್ಸ್ ಮೇಲೆ ಇಲ್ಲಿ ಕ್ಲಿಕ್ ಮಾಡ್ಕೊಂಡಿರ್ಬೇಕು. ಆನಂತರ ಮೇನ್ ಇಲ್ಲಿ ಯೂಸರ್ ನೇಮ್ ಅಂತ ಕೊಟ್ಟಿದ್ದಾರೆ. ಯೂಸರ್ ನೇಮ್ ಇಲ್ಲಿ ಟೈಪ್ ಮಾಡಬೇಕು. ಏನು ಯೂಸರ್ ನೇಮ್ ಕೊಡಬೇಕು ಅಂತಂದ್ರೆ, ಈ ಹಿಂದೆ ಸ್ಯಾಟ್ಸ್ನಲ್ಲಿ ನಾವು ಸ್ಯಾಟ್ಸ್ ಲಾಗಿನ್ ಆಗೋಕ್ಕೆ ಯಾವ ಯೂಸರ್ ನೇಮ್ ಬಳಸ್ತಿದ್ದೋ ಅದೇ ಯೂಸರ್ ನೇಮನ್ನು ಇಲ್ಲಿ ಕೊಡಬೇಕು. ಇಲ್ಲಿ ಮೊಬೈಲ್ ನಂಬರ್ ಅಲ್ಲ, ಯೂಸರ್ ನೇಮ್ ಅಂದ್ರೆ ಡೈಸ್ ನಂಬರ್ ಇಟ್ಕೊಂಡಿದೀವಿ ಅಥವಾ ಇನ್ನು ಕೆಲವು ಶಾಲೆ ಹೆಸರು ಈ ರೀತಿಯಾಗಿ ಇಟ್ಕೊಂಡಿರೋಂಥದ್ದನ್ನ ಇಲ್ಲಿ ಕೊಟ್ಟು ಸೆಂಡ್ OTP ಕೊಟ್ಟರೆ ಆ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಈಗ ನಾನು ಒಂದು ಯೂಸರ್ ನೇಮ್ ಕೊಡ್ತೀನಿ. ನಮ್ಮ ಸ್ಕೂಲ್ದು ಇದನ್ನ ಡೈಸ್ ನಂಬರ್ನ ಯೂಸರ್ ನೇಮ್ ಆಗಿ ಮೊದಲಿಂದ ಯೂಸ್ ಮಾಡ್ತಿದ್ದೀವಲ್ಲ ಅದೇ ಯೂಸರ್ ನೇಮ್ ಆಗಿರುತ್ತೆ, 2923 ಈ ರೀತಿಯಾಗಿ. ಅದೇ ಡೈಸ್ ನಂಬರ್ ಆಗಿರುತ್ತೆ ಅಥವಾ ಸ್ಕೂಲ್ ಹೆಸರು ಅಥವಾ ಬೇರೆ ನಾವು ಹಿಂದೆ ಏನು ಕೊಟ್ಟಿದ್ದೀವಿ ಅದೇ ಸೇಮ್ ಯೂಸರ್ ನೇಮ್ ಕೊಡ್ತೀವಿ. ನೆಕ್ಸ್ಟ್ ಇಲ್ಲಿ ಸೆಂಡ್ OTP ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಮ್ಮ ಮೊಬೈಲ್ಗೆ ಇದು OTP generate ಆಗುತ್ತೆ. ನಂತರ ಈ ರೀತಿ OTP ಮೊಬೈಲ್ಗೆ ಟೆಕ್ಸ್ಟ್ ಮೆಸೇಜ್ ಬರುತ್ತೆ, ಅದನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ನಂತರ ಇಲ್ಲಿ ವೆರಿಫೈ OTP ಅಂತ ಇದೆ, ಅದನ್ನು ಕೊಡಬೇಕು. ಈ OTPನ ಎಂಟ್ರಿ ಮಾಡೋಕ್ಕೆ 10 ನಿಮಿಷಗಳ ಕಾಲ ಟೈಮ್ ಇರುತ್ತೆ. OTP ಈ ರೀತಿಯಾಗಿ ಟೆಕ್ಸ್ಟ್ ಮೆಸೇಜು ಬರುತ್ತೆ ಹಿಂಗೆ. ಇದರಿಂದ CPI ಬೆಂಗಳೂರಿಂದ ಬರುತ್ತೆ. ಈ ರೀತಿಯಾಗಿ ಇಲ್ಲಿ ಇದೆಯಲ್ಲ, ಇದು OTP ನಾವು ತೆಗೆದು ಎಂಟ್ರಿ ಮಾಡ್ತಕ್ಕಂಥದ್ದು. ನಂತರ ನಮಗೆ ಈ ರೀತಿಯಾಗಿ ಬರುತ್ತೆ. ಇದು ಮಾಮೂಲಿ ಸ್ಯಾಟ್ಸು ಓಪನ್ ಆಗುತ್ತೆ. ಇನ್ ಕೇಸ್ ಕೆಲವರಿಗೆ OTP ಬರಲ್ಲ ಅಂತ ಅಂದರೆ ಏನು ಪ್ರಾಬ್ಲಮ್ ಆಗಿರುತ್ತೆ ಅಂತ ಅಂದರೆ, ಒಂದು ಇಲ್ಲಿ ನಾವು ಇಲ್ಲಿ ಸ್ಯಾಟ್ಸ್ನಲ್ಲಿ ಮೊಬೈಲ್ ನಂಬರ್ನ ಚೇಂಜ್ ಮಾಡಬೇಕು ಅಂದರೆ ಹಿಂದೆ ಇದ್ದಂಥ ಹಳೆ HMದು ಮೊಬೈಲ್ ನಂಬರ್ ಇದೆ ಅಥವಾ ನಮ್ಮದೇ ಹಳೆ ನಂಬರು ಫೀಡ್ ಆಗಿದೆ, ಅದನ್ನು ಚೇಂಜ್ ಮಾಡಬೇಕು ಅಂತಂದರೆ ಸ್ಯಾಟ್ಸಲ್ಲಿ ಇಲ್ಲಿ ರೈಟಲ್ಲಿ ಈ ರೀತಿ ಸಿಂಬಲ್ ಇದೆ, ಸೆಟ್ಟಿಂಗ್ ಸಿಂಬಲ್ಲು. ಇದರಲ್ಲಿ ಅಪ್ಡೇಟ್ ಪ್ರೊಫೈಲ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಇದಿಷ್ಟು ಒಂದು ಪೇಜ್ ಓಪನ್ ಆಗುತ್ತೆ. HM detail, HM name ಸಹ ಚೇಂಜ್ ಆಗ್ಬೋದು. ಇಲ್ಲಿ ನೋಡ್ತಾ ಇರ್ತಾರೆ ಸ್ಟಾರ್ಟಿಂಗು ಇಲ್ಲಿ ಮೊಬೈಲ್ HM ಹೆಸರು ಇಲ್ಲಿ ಶೋ ಆಗ್ತಾ ಇರುತ್ತೆ. ಇದು ಬೇಡ ಅಂದರೆ ಇದನ್ನು ಸಹ ಚೇಂಜ್ ಮಾಡಬಹುದು. ಇದಕ್ಕೆ ಇದನ್ನ ಫಸ್ಟ್ ಎಕ್ಸ್ಪೆಂಡ್ ಆಲ್ ಅಂತ ಏನಿದೆ ಇದನ್ನ ಮಾಡ್ಕೊಳ್ಳಿ. ಎಕ್ಸ್ಪೆಂಡ್ ಆಲ್ ಅಂತ ಇದ್ರ ಮೇಲೆ ಕ್ಲಿಕ್ ಎಕ್ಸ್ಪೆಂಡ್ ಮಾಡ್ಕೊಂಡು ಇದ್ರ ಮೇಲೆ ಕ್ಲಿಕ್ ಮಾಡಿ ಎಲ್ಲ ವಿವರಗಳು ಸಹ ಬರ್ತವೆ. ಇಲ್ಲಿ ನೇಮ್ ಇದೆ, ಈ ನೇಮನ್ನ ಫಸ್ಟ್ ನೇಮ್ ಅಂತ ಇದೆ. ಇಲ್ಲಿ ಕೊಟ್ಟರೆ ನಾವು ನೇಮ್ ಯಾವುದಿದೆ ಇದನ್ನ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡ್ಬೋದು, ಚೇಂಜ್ ಮಾಡ್ಬೋದು. ಆನಂತರ date of birth, father name ಇದೆಲ್ಲದು ಸಹ ಚೇಂಜ್ ಮಾಡಬಹುದು. ನಂತರ ನಾವು ಇಲ್ಲಿ 15ನೇ ಆಪ್ಷನ್ ಇದೆ, ಮೊಬೈಲ್ ನಂಬರ್ ಅಂತ ಇದೆ. ಇಲ್ಲಿ ಮೊಬೈಲ್ ನಂಬರ್ನ ನಾವು ಏನಿದೆ ಇದನ್ನ ಚೇಂಜ್ ಮಾಡಿ ಇಲ್ಲಿ ಅಪ್ಡೇಟ್ ಅನ್ನ ಕೊಟ್ರೆ ಇದು ಸಹ ಚೇಂಜ್ ಆಗುತ್ತೆ. ನಾವು ಈ ಫಾರ್ಮಲ್ಲಿ ಏನೇನು ಚೇಂಜ್ ಮಾಡ್ತೀವಿ, ಹೆಸರಾಗ್ಬೋದು, ನಮ್ಮ ಡೀಟೇಲ್ HM detail ಆಗ್ಬೋದು, ಯಾವುದಾಗ್ಲಿ ಮೊಬೈಲ್ ನಂಬರ್ ಆಗಲಿ ಚೇಂಜ್ ಮಾಡಿದ್ಮೇಲೆ ಲಾಸ್ಟ್ ಕೆಳಗಡೆ ಇಲ್ಲಿ ಅಪ್ಡೇಟ್ ಅಂತ ಇದೆ. ಈ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲವೂ ಸಹ ಚೇಂಜ್ ಆಗುತ್ತೆ. ಸದ್ಯಕ್ಕೆ ಓಪನ್ ಮಾಡೋಕ್ಕಾಗಲ್ಲ ಅಂತಂದರೆ ಇದನ್ನ BRC ಇಲ್ಲಿ ಹೋಗಿ ಮೊಬೈಲ್ ನಂಬರು ಇದನ್ನ HM ಡೀಟೇಲ್ಸ್ನ ಚೇಂಜ್ ಮಾಡಿಸ್ಕೋಬೇಕು. ಆನಂತರ ನೀವು ನಿಮ್ಮ ಸ್ಯಾಟ್ಸ್ನಲ್ಲಿ ಚೇಂಜ್ ಮಾಡ್ಕೋಬಹುದು.